ಎಲ್ರಿಗೆ ನಮಸ್ಕಾರ. ಒಂದು ಸಿಹಿ ಸುದ್ದಿ, ಫೆಬ್ರವರಿ ಆರರಿಂದ ಎಂಟು ಎರಡು ಸಾವಿರ ಇಪ್ಪತ್ತಾರು ನಮ್ಮ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ಕೃಷಿ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿರುತ್ತದೆ. ಈ ವಾಣಿಜ್ಯ ಮೇಳದ ಅತಿ ಪ್ರಮುಖ ಅಂಗ ಏನಂತಂದರೆ, ನಮ್ಮ ರೈತರು ತಮ್ಮ ಕೃಷಿ ಉತ್ಪಾದನೆ ಆದಮೇಲೆ ಒಬ್ಬ ಉದ್ಯಮಿಯಾಗಿ ಹೇಗೆ ಪರಿವರ್ತನೆ ಆಗಬೇಕು ಅಂತ ಅದಕ್ಕೆ ಬೇಕಾದ ಬೇರೆ ಬೇರೆ ತಜ್ಞರನ್ನು ಆಹ್ವಾನಿಸಲಾಗಿದೆ. ತಮ್ಮ ಉತ್ಪನ್ನವನ್ನು ತಮ್ಮ ಹೊಲದಲ್ಲೇ ಅವರು ಸಂಸ್ಕರಿಸಿ ಅದನ್ನು ಹೆಚ್ಚಿನ ಮೌಲ್ಯವನ್ನು ಬಲವರ್ಧಿಸಿ ಮಾರುಕಟ್ಟೆ ಮಾಡಲು ಒಂದು ವ್ಯವಸ್ಥೆಯನ್ನು ತಲುಪಿಸಿದರೆ ಖಂಡಿತವಾಗಿ ನಮ್ಮ ರೈತರು ಅವರ ಆದಾಯ ಬಹಳಷ್ಟು ಪಟ್ಟು ಹೆಚ್ಚು ಆಗುವಂಥ ಸಾಧ್ಯತೆ ಇದೆ. ಈ ಒಂದು ಉತ್ತಮವಾದಂಥ ಮತ್ತು ವಿನೂತನವಾದಂಥ ಅನುಕ್ರಮ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೃಷಿ ಇಲಾಖೆ ತಗೊಂಡು ಮುಂದೆ ಬಂದಿದೆ. ಎಲ್ಲ ರೈತರು ಒಂದು ಸುವರ್ಣ ಅವಕಾಶವನ್ನು ಬಳಸಬೇಕು ಅಂತ ನನ್ನ ವಿನಂತಿ. ಬನ್ನಿ, ಈ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ಭಾಗವಹಿಸಿ ತಮ್ಮ ಕೃಷಿಯ ಉತ್ಪಾದನೆ ಹಾಗೂ ಆದಾಯವನ್ನು ಹೆಚ್ಚಿಗೆ ಮಾಡಿ ಉತ್ತಮ ಜೀವನವನ್ನು, ಉತ್ತಮ ಗುಣಮಟ್ಟದ ಒಂದು ಜೀವನ ಶೈಲಿಯನ್ನು ಮಾಡಲು ಸಾಧ್ಯವಾಗುತ್ತದೆ. ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಇರುವ ಬೆಂಗಳೂರಿನ ಜನರಿಗೆ ಕೂಡ ಇದು ಒಂದು ಉತ್ತಮ ಅವಕಾಶ. ಆರೋಗ್ಯಕರವಾಗ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಉತ್ಪಾದಿಸಿರುವ ಕೃಷಿ ಸಾಮಗ್ರಿಗಳನ್ನು ಅದನ್ನು ಖರೀದಿ ಮಾಡಲು ಕೂಡ ಎಲ್ಲರಿಗೆ ಒಂದು ಅವಕಾಶ ಇದೆ. ಬನ್ನಿ, ಎಲ್ಲರೂ ಈ ಅವಕಾಶವನ್ನು ಉಪಯೋಗಿಸ್ಕೊಳ್ಳೋಣ. ತಮ್ಮೆಲ್ಲರಿಗೆ ಸುಸ್ವಾಗತ. ತಮಗೆ ಸುಲಭವಾಗಿ ರಿಜಿಸ್ಟ್ರೇಷನ್ ಮಾಡಲು ಇಲಾಖೆ ವತಿಯಿಂದ ಈಗಾಗಲೇ ಒಂದು ವ್ಯವಸ್ಥೆ ಸಿದ್ಧಪಡಿಸಲಾಗಿದೆ. ಕೂಡಲೇ ತಮ್ಮ ರಿಜಿಸ್ಟ್ರೇಷನನ್ನು ಮಾಡಿ ಬನ್ನಿ, ಮೇಳದ ಉಪಯೋಗವನ್ನು ಪಡ್ಕೊಳ್ರಿ.